ಪಸರಿಪ ಕನ್ನಡ ಕೊಡೆಯ ನೋರ್ವನೇ ಸತ್ಕವಿ ಪಂಪನಾವಗಂ ಎಂಬ ಕವಿ ನಾಗರಾಜನ ಉಕ್ತಿಯಂತೂ ಎಂದೆಂದಿಗೂ ಸಲ್ಲುವ ಮಾತು. ಅನೇಕ ಕನ್ನಡ ಕವಿಗಳು ಪಂಪನ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ಸಹೃದಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಹತ್ತನೆಯ ಶತಮಾನದಲ್ಲಿ ಸಂಸ್ಕೃತದ ಗಾಢ ಪ್ರಭಾವದ ಕಾಲದಲ್ಲಿಯೂ ಪುಲಿಗೆರೆಯ ತಿರುಳ್ಗನ್ನಡದಲ್ಲಿ ಅದ್ಭುತ ಕಾವ್ಯಮಾಲೆಯನ್ನು ಕಟ್ಟಿಕೊಟ್ಟ ಕನ್ನಡದ ಮೊದಲ ಕವಿಯೇ ಆದಿಕವಿ ಪಂಪ. ಪಂಪನ ಭಾಷೆ ನೂರು ಹದ ನೂರು ವಿಧ ಅಂತ ಹೇಳ್ತಾರೆ. ಇವರ ಕೃತಿಗಳು ಕೇವಲ ಪುರಾಣ ಕತೆಗೆ ಮೀಸಲಾಗಿರದೆ ನಾಡು ನುಡಿ ಜನರ ಕುರಿತು ಬರೆದವುಗಳಾಗಿವೆ. ಪಂಪನು ಒಂದು ಧಾರ್ಮಿಕ ಕಾವ್ಯವನ್ನು ಮತ್ತೊಂದು ಲೌಕಿಕ ಕಾವ್ಯವನ್ನು ರಚನೆ ಮಾಡಿದ್ದಾನೆ. ಪಂಪನ ಮೊದಲನೆಯ ಕೃತಿ ಆದಿಪುರಾಣ, ಎರಡನೆಯ ಕೃತಿ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪಭಾರತ. ಪಂಪನ ಜನ್ಮಸ್ಥಳ ಆಂಧ್ರದ ವೆಂಗಿಮಂಡಲ. ಭೀಮಪ್ಪಯ್ಯ ಮತ್ತು ಅಬ್ಬಲಬ್ಬೆ ಪಂಪನ ತಂದೆ ತಾಯಿಗಳು. ಪಂಪನ ತಂದೆ ಭೀಮಪ್ಪಯ್ಯ ಹಿಂಸೆಯನ್ನು ವಿರೋಧಿಸುತ್ತಿದ್ದವರು. ಹಾಗಾಗಿ ವೈದಿಕ ಧರ್ಮವನ್ನ ಬಿಟ್ಟು ಜೈನ ಧರ್ಮಕ್ಕೆ ಮತಾಂತರಗೊಂಡು ನಂತರ ಕುಟುಂಬ ಸಮೇತರಾಗಿ ವೆಂಗಿಮಂಡಲವನ್ನು ತೊರೆದು ಈ ಕಡೆ ಬನವಾಸಿ ಕಡೆ ಬಂದು ನೆಲೆ ನಿಂತರು. ಸಂಸ್ಕೃತಕ್ಕೆ ವಾಲ್ಮೀಕಿ ಹೇಗೆ ಆದಿಕವಿಯೋ ಹಾಗೆ ಕನ್ನಡಕ್ಕೆ ಪಂಪ ಆದಿಕವಿಯೂ ಅಗ್ರಕವಿಯೂ ಕವಿಕುಲ ಗುರುವೂ ಆಗಿದ್ದಾನೆ ಎನ್ನುವ ವಿಮರ್ಶಕ ಪರಂಪರೆಯ ಉಕ್ತಿ ಅತ್ಯುಕ್ತಿಯಲ್ಲ. ಪಸರಿಪ ಕನ್ನಡ ಕೊಡೆಯ ನೋರ್ವನೇ ಸತ್ಕವಿ ಪಂಪನಾವಗಂ ಎಂಬ ಕವಿ ನಾಗರಾಜನ ಉಕ್ತಿಯಂತೂ ಎಂದೆಂದಿಗೂ ಸಲ್ಲುವ ಮಾತು. ಅನೇಕ ಕನ್ನಡ ಕವಿಗಳು ಪಂಪನ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ರಾಮಚಂದ್ರ ಚರಿತ ಪುರಾಣ ಕರ್ತೃವಾದ ನಾಗಚಂದ್ರ ಕ್ರಿಸ್ತಶಕ ಸುಮಾರು ಸಾವಿರದ ನೂರು ಅಂತ ಹೇಳ್ತಾರೆ, ತನ್ನನ್ನು ಅಭಿನವ ಪಂಪ ಅಂತ ಕರ್ಕೊಂಡಿದ್ದಾನೆ. ಅವನ ಕೃತಿ ಪಂಪ ರಾಮಾಯಣ ಅಂತ ಹೇಳಿನೇ ಪ್ರಸಿದ್ಧವಾಯಿತು. ಇನ್ನು ಅನೇಕ ಕವಿಗಳು ಪಂಪನ ನೀರ್ಗುಂಪದ ಪೆಂಪು, ಅಸದೃಶ್ಯಮಪ್ಪ ಪೂರ್ವರಸಂ, ಸನ್ನುತ ಕವಿತಾಗುಣಂ, ಹಂಪ ದೇವೋಕ್ತ ಪ್ರಯೋಗ ರಸಿಕಾಗ್ರಣಿ, ಪಂಪನ ನುಣ್ಬುವೆತ್ತ ನುಡಿ, ಪಂಪ ನಿಂಪು, ಪಂಪ ನೋಜೆ, ಹೀಗೆ ಮುಂತಾಗಿ ಪಂಪನ ಕವಿತೆಯ ಗುಣಗಳನ್ನು ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಕುಮಾರವ್ಯಾಸ ಭಾರತದಲ್ಲಿಯೂ ಪಂಪ ಭಾರತದ ಪ್ರಭಾವವನ್ನು ಗುರುತಿಸಿದ್ದಾರೆ. ತೆಲುಗಿನಲ್ಲಿ ವ್ಯಾಸ ಭಾರತವನ್ನು ಅನುವಾದಿಸತೊಡಗಿ ಮೂರು ಪರ್ವಗಳಷ್ಟನ್ನೇ ಮಾತ್ರ ಬರೆದಂತಹ ನನ್ನಯ್ಯ ಭಟ್ಟನ ಕೃತಿಯಲ್ಲಿಯೂ ಕೂಡ ಪಂಪ ಭಾರತದ ಪ್ರಭಾವವನ್ನು ಆಂಧ್ರದ ವಿದ್ವಾಂಸರು ಗುರುತಿಸಿದ್ದಾರೆ. ಪಂಪನ ಪ್ರಭಾವ ಮುದ್ರೆಯ ವ್ಯಾಪಕತ್ವಕ್ಕೆ ಇದು ಗಮನಾರ್ಹ ನಿದರ್ಶನ. ಪಂಪನ ವಂಶಾಭಿಮಾನ ಶ್ಲಾಘ್ಯವಾದುದು. ಅವನು ಹುಟ್ಟಿನಿಂದ ಜೈನನಾದರೂ ವೈದಿಕ ಮತಾವಲಂಬಿಗಳಾಗಿದ್ದಂತಹ ತನ್ನ ಪೂರ್ವಜರನ್ನು ಅತ್ಯಂತ ಹೆಮ್ಮೆಯಿಂದಲೇ ನೆನ್ಕೊಂಡಿದ್ದಾನೆ.
ಜಿನಾಗಮವನ್ನು ಬೆಳಗುವ ಆದಿಪುರಾಣದಲ್ಲಿ ಆತ್ಮವೃತ್ತಾಂತವನ್ನು ವರ್ಣರಂಜಿತವಾಗಿ ಚಿತ್ರಿಸಿದ್ದರೂ ಅಲ್ಲಿ ವೈದಿಕ ನಿಷ್ಠ ವಂಶದ ವಿಚಾರವನ್ನು ಬೆರೆಸಲು ಇಷ್ಟಪಡದೆ ವೈದಿಕ ಧರ್ಮಾವಲಂಬಿಯಾದ ಅರಿಕೇಸರಿಯನ್ನು ಅರ್ಜುನನಿಗೆ ಹೋಲಿಕೆ ಮಾಡಿ ನಿರೂಪಿಸಿರುವ ಲೌಕಿಕ ಕಾವ್ಯವಾದ ವಿಕ್ರಮಾರ್ಜುನ ವಿಜಯದ ಆದಿಭಾಗದಲ್ಲಿ ಅರಿಕೇಸರಿಯ ವಂಶದ ವರ್ಣನೆಯನ್ನು ಚಾರಿತ್ರಿಕ ಸತ್ಯಕ್ಕೆ ವಿರೋಧವಾಗದಂತೆ ವರ್ಣಿಸಿ ಕಾವ್ಯಾಂತ್ಯದಲ್ಲಿ ತನ್ನ ವಂಶವನ್ನು ವರ್ಣನೆ ಮಾಡಿರ್ತಕ್ಕಂಥದ್ದು ಪಂಪನ ಔಚಿತ್ಯ ದೃಷ್ಟಿಯನ್ನು ಸೂಚಿಸುತ್ತದೆ. ಪಂಪನ ಪೂರ್ವಜರ ಸ್ಥಳ ವೆಂಗಿಮಂಡಲ. ಈಗಿನ ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವೆ ಪೂರ್ವ ಸಮುದ್ರ ಪರ್ಯಂತ ಹಬ್ಬಿದಂತಹ ಪ್ರದೇಶ ಅಂತ ಹೇಳ್ಬೋದು. ಹಾಗೆ ಪಂಪನ ತಾಯಿಯ ಊರು ಬೆಳ್ವಲ, ಅಂದರೆ ತಿರುಳ್ಗನ್ನಡದ ಪುಲಿಗೆರೆಯ ನಾಡು ಅಂತ ಹೇಳ್ತಾರೆ. ಪಂಪ ತನ್ನ ಶೈಶವ ಬಾಲ್ಯಗಳನ್ನ ಇಲ್ಲಿಯೇ ಕಳೆದಿರಬೇಕು ಅಂತ ಹೇಳಿ ಅಭಿಪ್ರಾಯ ಪಡ್ತಾರೆ. ಸ್ವಾಭಿಮಾನಿಯಾದ ಪಂಪನಿಗೆ ತನ್ನ ರೂಪಿನಲ್ಲಿ, ವ್ಯಕ್ತಿತ್ವದಲ್ಲಿ ಮಿಗಿಲಾದ ಹೆಮ್ಮೆ. ತಾನು ಧಾತ್ರಿ ಒಳೆಯ ನಿಳಿಂಪು, ಚತುರಂಗ ಬಳಗ ಭಯಂಕರಣಂ, ನಿಷ್ಕಂಪಂ ಲಲಿತಾಲಂಕರಣಂ, ಪಂಚಶರೈಕ ರೂಪಂ, ಅಪಗತ ಪಾಪಂ, ಅವನ ರೂಪೋ ಕದಳೀಗರ್ಭಶ್ಯಾಮಂ, ಮೃದುಕುಟಿಲ ಶಿರೋರುಹಂ, ಮೃದು ಮಧ್ಯಮ ತನು, ಹಿತಮಿತ ಮೃದುವಚನಂ, ಲಲಿತ ಮಧುರ ಸುಂದರ ವೇಷಂ, ಹೀಗೆ ತನ್ನ ಲಲನಾಲೋಲುಪ್ತಿಯನ್ನು ಸಂಕೋಚವಿಲ್ಲದೆ ಹೇಳಿಕೊಂಡಿದ್ದಾನೆ. ಪಂಪ ವಿಕ್ರಮಾರ್ಜುನ ವಿಜಯದಲ್ಲಿ ಅರ್ಜುನನ ಮೂಲಕ ಮೂಡಿಸಿರುವ ಬನವಾಸಿಯ ವರ್ಣನೆ ಪಂಪ ಅರಿಕೇಸರಿಗಳಿಬ್ಬರ ಬನವಾಸಿಯ ಪ್ರೇಮಕ್ಕೆ ಒಂದು ಅದ್ಭುತ ನಿದರ್ಶನ ಅಂತ ಹೇಳ್ಬೋದು. ಪಂಪ ಅರಿಕೇಸರಿಗಳ ಬದುಕಿನುದ್ದಕ್ಕೂ ಸಾಗಿ ಬಂದಂತಹ ಈ ಒಂದು ಸ್ನೇಹವೇ ಕರ್ಣ ದುರ್ಯೋಧನರ ಸ್ನೇಹದ ಚಿತ್ರಣದಲ್ಲಿ ಚಿತ್ರಿತವಾಗಿದೆ ಅಂತ ಹೇಳಿ ಅನೇಕ ವಿಮರ್ಶಕರು ಅಭಿಪ್ರಾಯಪಟ್ಟಿದ್ದಾರೆ. ತೆಂಕಣ ಗಾಳಿ ಸೋಂಕಿದೊಡಂ, ಒಳ್ಳುಡಿಗೇಳ್ದೊಡಂ, ಇಂಪನಾಳ್ತ ಗೇಯಂ ಕಿವಿ ಒಕ್ಕಡಂ, ಬಿರಿದ ಮಲ್ಲಿಗೆಗೊಂಡಡಂ, ಆದ ಕೆಂದಲಂಪಂಗೆ ಎಡೆಗೊಂಡಡಂ, ಮಧು ಮಹೋತ್ಸವಂ ಆದೊಡಂ, ಏನನೆಂಬೆನ್ ಆ ರಂಕುಸವಿಟ್ಟೊಡಂ, ನೆನೆಯುವುದನ್ನ ಮನಂ ಬನವಾಸಿ ದೇಶಮಂ. ತವರು ನಾಡಿನ ಬಗೆಗಿನ ಈ ಒಂದು ಅದಮ್ಯವಾದ ತೊಳಲಿಕೆ ಪಂಪನ ಹೃದಯದಿಂದ ಚಿಮ್ಮಿರುವುದು ಎಷ್ಟು ಸತ್ಯವೋ ಅರಿಕೇಸರಿಯ ಹೃದಯವನ್ನು ತಟ್ಟಿರುವುದು ಅಷ್ಟೇ ಸತ್ಯ. ಕನ್ನಡ ನಾಡಿನ ಬಗ್ಗೆ ಪಂಪ ಹೇಳುವ ಅಭಿಮಾನದ ಮಾತುಗಳನ್ನು ಕೇಳ್ತಾ ಇದ್ರೆ ಮೈ ಪುಳಕಿತವಾಗ್ತದೆ, ಮೈ ರೋಮಾಂಚನವಾಗ್ತದೆ. ಮುನ್ನಿನ ಕಬ್ಬಮನೆಲ್ಲ ಮನಿಕ್ಕಿ ಮೆಟ್ಟಿದವು ಸಮಸ್ತ ಭಾರತುಮಂ ಆದಿ ಪುರಾಣ ಮಹಾಪ್ರಬಂಧಮುಮಂ ಎನ್ನುವ ಪಂಪನ ಒಂದು ಹೇಳಿಕೆಗೆ ಈ ಎರಡೂ ಕೃತಿಗಳು ಪಂಪ ಪೂರ್ವ ಗಣ್ಯ ಕೃತಿಗಳೆಲ್ಲವನ್ನ ಮೀರಿಸಿದುವು ಎಂದು ಸಾಮಾನ್ಯವಾಗಿ ಅನೇಕ ವಿದ್ವಾಂಸರು ಅಭಿಪ್ರಾಯಪಟ್ಟಿರ್ತಕ್ಕಂಥದ್ದು ಸರಿ ಅಂತ ಕಾಣಿಸುತ್ತೆ. ಪಂಪ ತನ್ನ ಕೃತಿಗಳೆಂದು ಹೆಸರಿಸಿರುವುದು ಆದಿಪುರಾಣ, ಪಂಪ ಭಾರತ ಈ ಎರಡು ಕೃತಿಗಳೇ. ಚಂಪು ಕಾವ್ಯ ಪ್ರಕಾರದ ಅತ್ಯಂತ ಶ್ರೇಷ್ಠತಮ ಮಾದರಿಗಳು ಇವು. ಆದಿಪುರಾಣ ಧಾರ್ಮಿಕ ಗ್ರಂಥ. ಲೋಕ ಕಲ್ಯಾಣಕ್ಕಾಗಿ ಧರ್ಮಾಮೃತವನ್ನು ವರ್ಷಿಸಿದ ಆದಿ ತೀರ್ಥೇಶ್ವರ ಚರಿತ. ಮುಖ್ಯವಾಗಿ ತನಗೆ ಪುಣ್ಯ ದೊರಕಲೆಂದು, ಕರ್ಮ ನಿರ್ಜರೆಯಾಗಲೆಂದೂ ಬಯಸಿ ಅನಂತ ಸುಖಾಭಿಲಾಷಿಯಾಗಿ ಷೋಡಶ ಭಾವನೆಯಿಂದ ಬರೆದ ಷೋಡಶಾಶ್ವಾಸಗಳುಳ್ಳ ಪವಿತ್ರ ಗ್ರಂಥ. ಈ ಕಾವ್ಯ ರಚನೆಯಿಂದ ಪಂಪ ಆತ್ಮಸಂತುಷ್ಟಿಯನ್ನು, ಪಂಡಿತರ ಪ್ರಶಂಸೆಯನ್ನು ಹಾಗೂ ಪುರಾಣ ಕವಿಯೆಂದು ಹೆಸರು ಗಳಿಸಿ ಪ್ರಸಿದ್ಧನಾದ. ಪಂಪನ ಆದಿಪುರಾಣ ಜಿನಸೇನಾಚಾರ್ಯರ ಪೂರ್ವ ಪುರಾಣಕ್ಕೆ ಅನೇಕ ವಿಧಗಳಲ್ಲಿ ಋಣಿಯಾಗಿದೆ. ವಿಶ್ರುತ ವೀರಸೇನ ಜಿನಸೇನಾಚಾರ್ಯ ಪರ್ಯಂತಮಾಗಿರೆ ಬಂದಿ ಕತೆ ಗುಂಪುವೆತ್ತುದು ಎಂದು ತನ್ನ ಋಣವನ್ನು ಒಪ್ಪಿಕೊಂಡು ಪಂಪ ವಿನಯವನ್ನು ಮೆರೆದಿದ್ದಾನೆ. ಹಾಗೆಯೇ ವ್ಯಾಸ ಮುನೀಂದ್ರ ವೃಂದ್ರ ವಚನಾಮೃತ ವಾರಿಧಿಯ ನೀಸುವೆನ್ ಕವಿ ವ್ಯಾಸನೆಂಬ ಗರ್ವ ಎನಗಿಲ್ಲ ಅಂತ ಹೇಳಿ ವಿಕ್ರಮಾರ್ಜುನ ವಿಜಯದಲ್ಲೂ ಕೂಡ ಇದೇ ಒಂದು ವಿನಯ ಗುಣವನ್ನ ಮುಂದುವರಿಸಿದ್ದಾನೆ. ಹೀಗೆ ಆ ಎರಡೂ ಕೃತಿಗಳಲ್ಲಿಯೂ ಪಂಪ ಕಥಾವಸ್ತು ವಿಷಯದಲ್ಲಿ ಹೆರರಿಗೆ ಕಡಹೊತ್ತಿದ್ದರೂ ಅವನ ಅನ್ಯಾದೃಶ ಪ್ರತಿಭೆ ಮೂಲ ಕಥೆಗಳನ್ನು ಕುಗ್ಗಿಸುವಲ್ಲಿ ಕುಗ್ಗಿಸಿ, ಹಿಗ್ಗಿಸಬೇಕಾದಲ್ಲಿ ಹಿಗ್ಗಿಸಿ ಆದಿಪುರಾಣದಲ್ಲಿ ಕಾವ್ಯಧರ್ಮ ಧರ್ಮಗಳ ಸಮನ್ವಯತೆಯನ್ನು ಬಹುಮಟ್ಟಿಗೆ ಸಾಧಿಸಿ ಭಾರತದಲ್ಲಿ ಲೌಕಿಕವನ್ನು ಅಂದರೆ ಲೋಕಧರ್ಮವನ್ನು ಉಜ್ವಲವಾಗಿ ಬೆಳಗಿಸಿದ್ದಾನೆ. ಈ ಎರಡು ಮಹಾಕಥಾಸಾಗರಗಳನ್ನು ಬಲ್ಮೆಯಿಂದ ಈಸಿ ಪಂಪ ಪಾರಂಗತನಾಗಿದ್ದಾನೆ. ಈ ಎರಡೂ ಕೃತಿಗಳು ಪಂಪನ ಪ್ರತಿಭೆಯನ್ನು ಶಾಶ್ವತವಾಗಿ ವಿಶ್ವವ್ಯಾಪಿಯಾಗಿ ಬೆಳಗುವ ಕೃತಿಗಳೆಂಬುದರಲ್ಲಿ ಸಂದೇಹವೇ ಇಲ್ಲ. ಆಧುನಿಕ ವಿಮರ್ಶೆಯ ಪುನರ್ಮೌಲ್ಯಮಾಪನದ ಅಗ್ನಿ ಪರೀಕ್ಷೆಯಲ್ಲಿ ಎಂದೂ ತೇರ್ಗಡೆಯಾಗಬಲ್ಲ ಸತ್ವವನ್ನು ಹೊಂದಿರುವ ಕೃತಿಗಳಿವು. ಆದಿಪುರಾಣದ ಕಥಾವಸ್ತು ಜೈನರಲ್ಲದವರಿಗೆ ಅಪರಿಚಿತವಾಗಿರಬಹುದು. ಆದ್ದರಿಂದ ಅದರ ಬಗೆಗಿನ ಒಂದು ಎರಡು ಮಾತನ್ನ ಹೇಳೋದಾದರೆ, ಜೈನ ಪುರಾಣಗಳಲ್ಲಿ ಜೈನ ಧರ್ಮವನ್ನು ನಂಬಿ ನಡೆದು ಸದ್ಗತಿಯನ್ನು ಪಡೆದಂತಹ ಮಹಾಪುರುಷರ ಚರಿತ್ರೆ ವರ್ಣಿತವಾಗಿದೆ. ಇದರಲ್ಲಿ ತ್ರಿಷಷ್ಟಿ ಶಲಕಾ ಪುರುಷರೆಂದು ಅರವತ್ತ್ಮೂರು ಮಂದಿ ಪ್ರಸಿದ್ಧರು. ಇವರ ಪೈಕಿ ಜಿನಧರ್ಮ ಬೋಧಕರು ಪ್ರವರ್ತಕರೂ ಆದ ಇಪ್ಪತ್ನಾಲ್ಕು ಮಂದಿ ತೀರ್ಥಂಕರರು ಅತ್ಯಂತ ಪ್ರಮುಖರು. ಈ ತೀರ್ಥಂಕರರಲ್ಲಿ ಮೊದಲನೆಯವರೇ ಋಷಭನಾಥರು. ಈ ಆದಿ ತೀರ್ಥಂಕರನ ಜನ್ಮ ಜನ್ಮಾಂತರಗಳ ಚರಿತ್ರೆಯನ್ನು ಬಿತ್ತರಿಸುವ ಕಥೆಯೇ ಆದಿಪುರಾಣ. ಇನ್ನು ವಿಕ್ರಮಾರ್ಜುನ ವಿಜಯದ ಕತೆ ಪ್ರಸಿದ್ಧವಾದ ಮಹಾಭಾರತದ ಕಥಾವಸ್ತು. ಈ ಕೃತಿಯನ್ನು ಪಂಪ ಬಹುಶಃ ಸಮಗ್ರ ಭಾರತ ಎಂಬ ಅರ್ಥದಲ್ಲಿ ಸಮರ್ಥ ಭಾರತ ಎಂದು ಅನೇಕ ಕಡೆ ನಿರ್ದೇಶಿಸಿದ್ದಾನೆ. ವ್ಯಾಸ ಭಾರತದಂತಹ ಒಂದು ದೊಡ್ಡ ಗ್ರಂಥದ ಕಥಾವಸ್ತುವನ್ನು ಸಮಗ್ರವಾಗಿ ಸಂಕ್ಷಿಪ್ತವಾಗಿ ನಿರೂಪಿಸಿದ್ದಾನೆ. ಪಂಪನ ದೃಷ್ಟಿಯಲ್ಲಿ ಭಾರತ ಕೇವಲ ವಿಕ್ರಮಾರ್ಜುನ ವಿಜಯವಲ್ಲ, ಅನೇಕ ಮಹಾಪುರುಷರ ಕತೆ. ಅವರ ನಡವಳಿಕೆಗಳ ಮೂಲಕ ಲೌಕಿಕವನ್ನು ಅಂದರೆ ಲೋಕಧರ್ಮವನ್ನು ಬೆಳಗಿದ್ದಾನೆ.
ಈ ಆಶಯವನ್ನ ಪಂಪನ ಒಂದೇ ಪದ್ಯದಲ್ಲಿ ನಾವು ನೋಡಬಹುದು. ಛಲದೊಳ್ ದುರ್ಯೋಧನನಂ, ನನ್ನಿಯೊಳ್ ಇನತನಯನಂ, ಗಂಡಿನೊಳ್ ಭೀಮಸೇನಂ, ಬಲದೊಳ್ ಮದ್ರೇಶಂ, ಅತ್ಯುನ್ನತಿಯೊಳ್ ಅಮರಸಿಂಧೂದ್ಭವಂ, ಚಾಪವಿದ್ಯಾಬಲದೊಳ್ ಕುಂಭೋದ್ಭವಂ, ಸಾಹಸದ ಮಹಿಮೆಯೊಳ್ ಫಲ್ಗುಣಂ, ಧರ್ಮದೊಳ್ ನಿರ್ಮಲ ಚಿತ್ತಂ, ಧರ್ಮಪುತ್ರಂ ಮಿಗಿಲ್ ಇವರ್ಗಳನ್ ಈ ಭಾರತಂ ಲೋಕಪೂಜ್ಯಂ ಅಂಥೇಳಿ ಅದ್ಭುತವಾಗಿ ಇಡೀ ಮಹಾಭಾರತದ ತಿರುಳನ್ನ ತನ್ನ ಒಂದು ಪದ್ಯದಲ್ಲಿ ಅದ್ಭುತವಾಗಿ ಪಂಪ ತನ್ನ ಭಾಷೆಯ ಮೂಲಕ ನಿರೂಪಿಸಿದ್ದಾನೆ. ವಿಕ್ರಮಾರ್ಜುನ ವಿಜಯ ಅನ್ನುವ ಬೃಹತ್ ಕೃತಿ ಕೇವಲ ಕಾವ್ಯ ವರ್ಣನೆಯ ಜೊತೆಗೆ ಪಂಪ ತನ್ನ ಕಾಲದ ಸಮಾಜದ ನಾಗರಿಕತೆ, ಸಂಪ್ರದಾಯ, ಸಂಸ್ಕೃತಿ ಹಾಗೂ ಜನಸಾಮಾನ್ಯರ ಜೀವನದ ಪೂರ್ಣ ಚಿತ್ರಣದ ವಿವರಣೆಯನ್ನು ನೀಡಿದ್ದಾನೆ ಅಲ್ಲಿ. ಅಂದಿನ ಕಾಲದ ಆಟಪಾಠಗಳು, ವಿದ್ಯಾಭ್ಯಾಸದ ಪದ್ಧತಿಗಳು, ಜನರ ವಿಲಾಸಿ ಜೀವನ ಮತ್ತು ಪ್ರಕೃತಿ ಸೌಂದರ್ಯವನ್ನು ಸೊಗಸಾಗಿ ತನ್ನ ಕಾವ್ಯಗಳಲ್ಲಿ ಚಿತ್ರಿಸಿದ್ದಾನೆ. ಸುಮಾರು ಹತ್ತನೇ ಶತಮಾನದಲ್ಲಿಯೇ ಮಾನವ ಜಾತಿ ತಾನೊಂದೇ ವಲಂ ಎಂದು ಸಾರಿದ ಪಂಪ ಮಹಾನ್ ಮಾನವತಾವಾದಿ, ಶ್ರೇಷ್ಠ ಕವಿ. ಅವನ ಕಾವ್ಯಗಳು ಈ ಲೋಕಕ್ಕೆ ಅಲಂಕಾರಪ್ರಾಯವಾಗಿವೆ. ಸರಸ್ವತಿಗೆ ವಿಳಾಸಮಂ ಪೊಸತು ಮಾಡುವ ಪಂಪನ ವಾಗ್ವಿಲಾಸ ಶ್ರೇಷ್ಠ ತರಗತಿಯದ್ದು. ಅಂತೆಯೇ ಆತನ ಸರಸ್ವತಿ ದರ್ಶನವೂ ಸಹ. ವ್ಯಾಸ ಮುನಿ ವಿರಚಿತ ಭಾರತವನ್ನು, ಸತ್ಕವಿ ಜಿನಸೇನಾಚಾರ್ಯರ ಆದಿಪುರಾಣವನ್ನು ಕನ್ನಡಿಗರಿಗೆ ಹದವಾಗಿ ಕಟ್ಟಿಕೊಟ್ಟ ಪಂಪ ಹಿತಮಿತ ಮೃದು ವಚನ ನೆನೆಸಿ ಎಲ್ಲರ ಬಾಯಿನಲ್ಲಿ ನಾಡೋಜ ಎನ್ನುವ ಬಿರುದನ್ನು ಪಡೆದುಕೊಂಡ. ಸಹಸ್ರ ವರ್ಷಗಳು ಸಂದಿದ್ದರೂ ಈ ನಾಡೋಜನ ಕೀರ್ತಿ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆಯೇ ಹೊರತು ಕುಗ್ಗುತ್ತಿಲ್ಲ, ಕುಗ್ಗುವುದೂ ಇಲ್ಲ ಬಿಡಿ. ಪಂಪನ ಕೃತಿಗಳ ಮೇಲೆ ಮೂಡಿಬರುತ್ತಿರುವ ಆಧುನಿಕ ವಿಮರ್ಶೆ ಕೂಡ ಅವನ ಕವಿತಾ ವೈಭವಕ್ಕೆ, ಮಹೋನ್ನತಿಗೆ ತಲೆಬಾಗಿ ಕೈ ಮುಗಿದಿದೆ. ಒಂದೇ ಮಾತಿನಲ್ಲಿ ಹೇಳೋದಾದರೆ ಅವನ ಹೆಸರೇ ಹೇಳುವಂತೆ ಯಾವ ದಿಕ್ಕಿನಿಂದ ಉಚ್ಚರಿಸಿದರೂ ಪಂಪನಿಗೆ ಪಂಪನೇ ಸಾಟಿ. ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಈ ಅಪ್ರತಿಮ ಕವಿ ಪುಂಗವನನ್ನು ನೆನೆಸಿಕೊಳ್ಳೋದೇ ಒಂದು ಸೌಭಾಗ್ಯ. ಧನ್ಯವಾದಗಳು. ಮತ್ತೊಬ್ಬ ಕವಿ ಪರಿಚಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. Thank you.